ಕುಂಡಲಿನಿ ತತ್ವದ ವರ್ಣನೆ ಇದೆ, ಶಾಕ್ತ ಸಿದ್ಧಾಂತದಲ್ಲಿ ಬರುವ ಎಲ್ಲ ಉದಾತ್ತವಾದ ಕಲ್ಪನೆಗಳ ವರ್ಣನೆ ಇದೆ, ವೇದಾಂತದ ವರ್ಣನೆ ಇದೆ, ಭಕ್ತಿಯ ವರ್ಣನೆ ಇದೆ. ಎಷ್ಟು ಚೆನ್ನಾಗಿದೆ. ಅದೆಲ್ಲ ಸೇರಿ ಕೊನೆಗೆ ಹೇಳ್ತಾರೆ ಸೌಂದರ್ಯ ಲಹರಿ ಅಂತ ಮುಗಿಸ್ತಾರೆ. ಅಂದರೆ ನಾನಾ ರೂಪಗಳಲ್ಲಿ ಜಗನ್ಮಾತೆಯನ್ನ ಧ್ಯಾನಿಸಿ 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 ಅಷ್ಟೊತ್ತು ನಂಗೆ ರುಮ್ಯಾಟಿಸಮ್ ಇತ್ತ, ಬ್ಯಾಕ್ ಪೇನ್ ಇತ್ತ, ಪಕ್ಕದ ಮನೆಯವ್ರ ಜೊತೆ ಜಗಳ ಆಗಿತ್ತ, ಯಜಮಾನ್ರು ಅದೇನು ಕೊಡಿಸಿದ್ರೋ ಕೊಡ್ಲಿಲ್ವೋ, ಈ ದೀಪಾವಳಿಗೇನೋ ಬರುತ್ತೆ ಅನ್ಕೊಂಡೆ ಬರ್ಲಿಲ್ಲ, ಎಲ್ಲ ಮರ್ತೋಗ್ಬಿಟ್ಟಿರುತ್ತೆ. ಕೇವಲ ಅವಳ ಧ್ಯಾನದಲ್ಲಿ ಆನಂದದಲ್ಲಿರ್ತಾಳೆ. ಹೀಗೆ ನಮ್ಮ ಈ ಮಾನುಷ ಇತಿಮಿತಿಗಳನ್ನು ಆಗಾಗ ಮರ್ತು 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 ನಮ್ಮನ್ನಾವೇ ಅಂತರ್ಮುಖಗೊಳಿಸ್ಕೊಳ್ಬೇಕು. ಅದೇ ವಿವೇಕ. ಇಲ್ಲೇ ಇದ್ರೆ ಇಲ್ಲೇ ಇರ್ತೀವಿ, ಇದೇ ಜಗಳ, ಇದೇ ಆಶೆ, ನಿರಾಶೆ, ನೋವು, ನಲಿವಿದು ಮುಗಿಯೋದೇ ಇಲ್ಲ. ಸಮುದ್ರಕ್ಕೆ ಒಬ್ಬ ಸ್ನಾನ ಮಾಡಕ್ ಹೋದ್ನಂತೆ, ತುಂಬಾ ಅಲೆ ಇದೆ, ಸ್ವಲ್ಪ ಕಡಿಮೆ ಆಯ್ತು, ಈ ಅಲೆ ಬಂದ್ಬಿಡ್ಲಿ, ದೊಡ್ಡ ಅಲೆ, ಇದು ಮುಗಿದೋದ್ಮೇಲೆ ಸ್ನಾನಕ್ಕೆ ಹೋಗ್ತೀನಿ ಅಂತ ನೋಡಿದ್ರೆ ಇನ್ನೊಂದು ಅಲೆ ಇನ್ನೂ ದೊಡ್ಡದಾಗಿತ್ತು, ಇನ್ನೊಂದು ಅಲೆ. ಸಮುದ್ರದ ಅಲೆ ನಿಲ್ಲತ್ತಾ? ಹಾಗೆ ಸಮುದ್ರದ ಅಲೆ ನಿಲ್ಲಲ್ಲ. ಹಾಗೆ ನಮ್ಮ ಜೀವನದಲ್ಲಿ ನೋವು ನಲಿವು ಮುಗಿಯೋದಿಲ್ಲ, ಸ್ತುತಿ ನಿಂದೆ ಮುಗಿಯೋದಿಲ್ಲ. ನಾವು ಕಾಯ್ತಾ ಇದ್ರೆ ವಯಸ್ಸು ಮುಗಿದೋಗುತ್ತೆ. ಆಮೇಲೆ ಬಂದು ಸೌಂದರ್ಯ ಲಹರಿ ಹೇಳೋಕ್ಕೆ ಗಂಟ್ಲು ಇರಲ್ಲ, ಕೈ ಕಾಲು ಆಗಲ್ಲ, ಮನೆಯಿಂದ ಇಲ್ಲಿ ನಡ್ಕೊಂಬರಕ್ಕೂ ಆಗಲ್ಲ. ಅದಕ್ಕೆ ಶಕ್ತಿ ಇರುವಾಗ ಎಲ್ಲ ಮಾಡ್ಬಿಡ್ಬೇಕು. ಚಿಕ್ಕ ವಯಸ್ಸಲ್ಲಿ ಮಕ್ಕಳಿಗೆಲ್ಲ ಕಲಿಸ್ಬಿಡಿ. ನಿಮ್ಗೆ ಇನ್ನೂ ಮಕ್ಳು ನಿಮ್ಮ ಮಾತು ಕೇಳ್ತಾರಲ್ಲ, ಆ ವಯಸ್ಸಲ್ಲೇ ಎಲ್ಲ ಹೇಳ್ಕೊಟ್ಬಿಡ್ಬೇಕು. ಮಂಕುತಿಮ್ಮನ ಕಗ್ಗ ಹೇಳ್ಕೊಡಿ, ಶ್ಲೋಕಗಳು ಹೇಳ್ಕೊಡಿ, ಅರ್ಥ ಹೇಳಿ, ತಾತ್ಪರ್ಯ ಹೇಳಿ, ಹೆದರ್ಸಿ ಬೆದರ್ಸಿ ಹೇಳ್ಬಾರ್ದು, ಪ್ರೇಮದಿಂದ ಹೇಳ್ಕೊಡ್ಬೇಕು. ಎಷ್ಟು ಚೆನ್ನಾಗಿರುತ್ತೆ ಬಾ ಅಂತ ಹೇಳಿ ಹೇಳ್ಕೊಡ್ಬೇಕು. ಹೀಗೆ ನಾವು ಸತತ ದೇವಿಯ ಧ್ಯಾನ ಮಾಡಬೇಕು. ಮತ್ತೆ ಈ ಥರ ಸೇರಿ ಮಾಡೋದಿದೆಯಲ್ಲ, ಇದು ತುಂಬಾ ಪ್ರಶಸ್ತವಾದದ್ದು. ಎಲ್ಲರ ಭಕ್ತಿ, ಅಕಸ್ಮಾತ್ ನಾವು ಮರ್ತಿದ್ರು ಪಕ್ಕದಲ್ಲಿರೋರ್ ಭಕ್ತಿ ನಮಗೆ ಸಹಾಯಕವಾಗುತ್ತೆ. ಪದ್ಮಪುರಾಣದಲ್ಲಿ ಶಿವಪಾರ್ವತಿಯರ ಒಂದು ಸಂವಾದ ಬರುತ್ತೆ. ಅದರಲ್ಲಿ ಶಿವ ಕೇಳ್ತಾನೆ, ಪಾರ್ವತಿ ಕೇಳ್ತಾಳೆ, ಪ್ರಭು ಏನೇನು ಪಾಪಗಳಿವೆ ಲೋಕದಲ್ಲಿ ಅದನ್ನೆಲ್ಲ ಒಂದು ಲಿಸ್ಟ್ ಮಾಡಿಕೊಡು ನನಗೆ. ಪಾರ್ವತಿ ಕೇಳೋದು ಶಿವನನ್ನ. ಆಗ ಶಿವ ಒಂದಿಷ್ಟು ಲಿಸ್ಟ್ ಕೊಡ್ತಾನೆ ಏನೇನು ಪಾಪ ಅಂತ. ಅದ್ರಲ್ಲಿ ಒಂದು ಪಾಪ ಏನು ಗೊತ್ತಾ? ದೇವತಾ ದೇವಸ್ಥಾನಗಳಲ್ಲಿ, ಊರಲ್ಲಿ ನಡೆಯುವಂಥ ದೇವತಾ ಉತ್ಸವಗಳಲ್ಲಿ ಭಾಗವಹಿಸದೇ ಇರೋದು ಪಾಪ. ಕಿಟಕಿ ಬಾಗಿಲು ಮುಚ್ಕೊಂಡು ಮನೇಲೆ ಕೂತಿರ್ತೀವಲ್ಲ, ತಪ್ಪು ಅದು, ಭಾಗವಹಿಸ್ಬೇಕು. ಹ್ಮ್ ಬಂದ್ರು ಈಗ ಇನ್ನೊಂದೇನ್ ಗೊತ್ತಾ, ಬೆಳಗ್ಗೆ ಹತ್ತು ಗಂಟೆಗೆ ಶುರು. ನೀವೆಲ್ಲ ಬಿಡಿ ಪಾಪ, ಹತ್ತು ಗಂಟೆಗೆಲ್ಲ ಬಂದ್ಬಿಟ್ಟಿದ್ದೀರಾ, ನಿಮ್ ಬಗ್ಗೆ ಹೇಳ್ತಿಲ್ಲ, ಜನರಿಗೆ ಹೇಳ್ತಿದ್ದೀನಿ. ಬೆಳಗ್ಗೆ ಹತ್ತು ಗಂಟೆಗೆ ಶುರು ಹೋಮ, ಅಥವಾ ಎಂಟು ಗಂಟೆಗೆ ಶುರು ಹೋಮ. ಮಾಡಿಸೋರು ವಿಧಿ ಇಲ್ಲ ಇರ್ತಾರೆ, ಅರ್ಚಕರು ವಿಧಿ ಇಲ್ಲ ಇರ್ತಾರೆ, ಒಬ್ರೋ ಇಬ್ರೋ ಇರ್ತಾರೆ. ಎಲ್ಲರೂ ಹನ್ನೊಂದುವರೆಗೆ ನೆನಪಿಸ್ಕೊಳ್ತಾರೆ ಮನೇಲಿ, ಇವತ್ತು ಹೋಮ ಇದೆ, ಹೋಮಕ್ಕೆ ಹೋಗ್ಬೇಕು, ಹೋಮಕ್ಕೆ ಹೋಗ್ಬೇಕು, ಹೋಮಕ್ಕೆ ಹೋಗ್ಬೇಕು ಹೇಳ್ತಾ ಇರ್ತಾರೆ, ಹೋಗೋದಿಲ್ಲ. ಹನ್ನೆರಡು ಗಂಟೆಗೆ ಹೊರಡೋದು, ಹನ್ನೆರಡುವರೆಗೆ ಬರೋದು, ಮಂಗಳಾರತಿ ತಗೊಳ್ಳೋದು, ಪ್ರಸಾದ ಕ್ಯೂಲ್ಲಿ ನಿಂತ್ಕೊಂಡ್ಬಿಡೋದು. ಇದೆಲ್ಲ ಮೆಕಾಲೆ ಎಜುಕೇಶನ್ ಎಫೆಕ್ಟ್.
ಒಂದು ಹಿಂದಿನ ಜನರೇಷನ್ ಹೋಗಿ ನಮ್ಮ ತಾಯಿ, ನಮ್ಮ ಅಜ್ಜಿಯರು, ನಮ್ಮ ಮುತ್ತಜ್ಜಿಯರು ಏನ್ ಮಾಡ್ತಿದ್ರು? ಊರಲ್ಲಿ ಜಾತ್ರೆ ಇದೆ, ಪೂಜೆ ಇದೆ, ಹೋಮ ಇದೆ, ಯಾರ ಮನೇಲಾದ್ರೂ ಮದ್ವೆ ಇದೆ, ಮುಂಜಿ ಇದೆ ಅಂದ್ರೆ ಹಿಂದಿನ ದಿನದಿಂದ ಹೋಗಿ ಅಲ್ಲಿ ಕೆಲಸ ಮಾಡ್ಕೊಟ್ಟು, ಅರ್ಶಿನ ಕುಟ್ಕೊಟ್ಟು, ಅಲ್ಲೇನೋ ಮಾಡ್ಕೊಟ್ಟು, ಕಟ್ಕೊಟ್ಟು ಮಾಡಿ ಸಹಾಯ ಮಾಡೋರು. ಬೆಳಗ್ಗೆ ಆರು ಗಂಟೆಗೆ ಎದ್ದು ಓಡೋರು, ಮನೇಲೂ ಮಾಡಿಟ್ಬಿಟ್ಟು ಹೋಗ್ಬಿಟ್ಟು ಅಲ್ಲೇನೋ ಹೂ ಕಟ್ಟು, ಅಲ್ಲೇನೋ ತೋರಣ ಕಟ್ಟು, ಅಲ್ಲೇನೋ ಮಾಡು ಮಾಡ್ತಿದ್ರೋ ಇಲ್ವೋ? ಎಲ್ಲ ಬಿಟ್ಬಿಟ್ಟಿದೆ. ಯಾಕೆ? ಆವಾಗ ನಮ್ಮ ಪದ್ಧತಿಯ ಶಿಕ್ಷಣ ನಮ್ಗಿತ್ತು. ದೇವತಾ ಉತ್ಸವಗಳಲ್ಲಿ ಭಾಗವಹಿಸ್ಬೇಕು, ಜಮಖಾನ ಹಾಸ್ಬೇಕು, ಎತ್ತಿಡ್ಬೇಕು, ಇದೆಲ್ಲ ಮುಗಿದ ತಕ್ಷಣ ಎಲ್ಲ ಹೊಟ್ಟೋಗ್ಬಿಡ್ತೀವಿ. ಕೊನೆಯಲ್ಲಿ ಯಾರೋ ಒಂದ್ ನಾಲ್ಕು ಜನ ಉಳಿದು ಮಾಡ್ತಾರಲ್ಲ, ಅವ್ರು ನಿಜವಾದ ದೇವಿ ಭಕ್ತರು. ಯಾಕೆಂದ್ರೆ ಪೂರ್ಣ ಅದಕ್ಕೆ ಯಜ್ಞಶೇಷ ಅಂತ ಹೆಸರು. ನಾನು ಹೇಳ್ತಿರೋ ಮಾತಲ್ಲ ಇದು, ಕೃಷ್ಣ ಹೇಳ್ತಾನೆ, ಯಜ್ಞಶಿಷ್ಟಾಶನ ಸಂತೋ ಮುಚ್ಚಂತೆ ಸರ್ವ ಕಲ್ಬಿಷೈ. ಇದು ಯಜ್ಞ, ಎಲ್ಲರೂ ಸೇರಿ ಮಾಡುವಂತ ದೇವತಾ ಕರ್ಮವನ್ನ ಯಜ್ಞ ಅಂತ ಕರೀತಾರೆ. ಯಜ್ಞ ಮುಗಿದಾದ್ಮೇಲೆ ಎಲ್ಲರಿಗೂ ಎಲ್ಲಾ ಸೇವೆಯನ್ನ ಮಾಡಿ ಯಜ್ಞ ಶಿಷ್ಟ ಉಳಿದದ್ದೇನಿದೆ ಆ ಉಳಿದ ಪ್ರಸಾದ, ಪ್ರಸಾದ ಕ್ಯೂನಲ್ಲಿ ಕೊನೆಯಲ್ಲಿ ನಿಂತ್ಕೊಳ್ಳೋರು, ಎಲ್ಲಾ ಕೆಲಸ ಮಾಡಿ ಎಲ್ಲಾ ಸೇವೆ ಮಾಡಿ ಕೊನೆಯಲ್ಲಿ ಏನ್ ಸಿಕ್ಕರೆ ಅಷ್ಟನ್ನ ಯಾರು ತಗೊಳ್ತಾರೋ ಮುಚ್ಚಂತೆ ಸರ್ವಕಿಲ್ಬಿಷೈ, ಅವರು ಎಲ್ಲ ಪಾಪಗಳಿಂದ ಮುಕ್ತರಾಗ್ತಾರೆ. ಹಾಗೆ ಆ ಭಾವವನ್ನು ತರ್ಸ್ಕೋಬೇಕು. ನಿಮ್ಮ ಮಕ್ಕಳನ್ನ ಕರ್ಕೊಂಡ್ಬರ್ಬೇಕು, ಜಮಖಾನ ಹಾಸ್ಬೇಕು, ಮಾಡ್ಬೇಕು, ಕ್ಲೀನ್ ಮಾಡ್ಬೇಕು, ಪ್ರಸಾದ ಹಂಚ್ಬೇಕು, ಹುಡ್ಕೊಂಡು ಹೋಗಿ ಕೆಲಸ ಮಾಡ್ಬೇಕು. ನಾವು ಏನ್ ಮಾಡ್ಲಿ, ಏನ್ ಮಾಡ್ಲಿ, ಏನ್ ಮಾಡ್ಲಿ. ಇವತ್ತು ಅದು ಇಂಗ್ಲಿಷ್ ಎಜುಕೇಶನ್ ಇಂದ ಹೊರಟೇ ಹೋಗ್ಬಿಟ್ಟಿದೆ. ಮನೆಯಲ್ಲೇ ಹಬ್ಬ ಆದ್ರೂ ಕೂಡ ನಮ್ಮ ಮಕ್ಕಳು ಅದೇ ಹಳೆ ಬರ್ಮುಡ ಹಾಕೊಂಡು, ಅದೇ ವಾಟ್ಸಾಪ್ ನೋಡ್ಕೊಂಡು, ಅದೇ ಸೋಫಾ ಮೇಲೆ ಅಷ್ಟಾವಕ್ರವಾಗಿ ಕೂತ್ಕೊಂಡಿರ್ತಾರೆ. ಅಮ್ಮ ಒಬ್ಳೇ ಅಡುಗೆ ಮಾಡ್ಬೇಕು, ಅಮ್ಮ ಒಬ್ಳೇ ಪೂಜೆ ಮಾಡ್ಬೇಕು, ಗಮನನೇ ಇಲ್ಲ. ಇವತ್ತಾರು ರಂಗೋಲಿ ಹಾಕೋಣ, ಇದು ಮಾಡೋಣ, ಇವತ್ತಾರು ಕನ್ನಡ ಮಾತಾಡೋಣ, ಇವತ್ತಾರು ಭಾರತೀಯ ವೇಷ. ಯಾಕೆ? ಮೆಕಾಲೆ ಎಜುಕೇಶನ್ ಎಫೆಕ್ಟ್. ಹುಡ್ಕೊಂಡು ಹೋಗಿ ಇಂಗ್ಲಿಷ್ ಶಾಲೆಗಳಲ್ಲಿ ನಮ್ಮ ಮಕ್ಕಳನ್ನ ಹಾಕ್ತಾ ಇದೀವಲ್ವಾ, ಈ ಶಾಲೆಗಳನ್ನು ನಿರ್ಮಾಣ ಮಾಡಿದೆ ನಾವು ಹಿಂಗೆ ಹಾಳಾಗ್ಲಿ ಅಂತ, ನಾವು ನಮ್ಮ ಭಾರತೀಯತೆಯನ್ನ ಮರೀಲಿ ಅಂತ. ನಾನು ಓದಿದ್ದು ಅದರಲ್ಲೇ, ಅದರ ಪುಣ್ಯಕ್ಕೆ ನಮ್ಮ ಮನೆ.
ಸಂಸ್ಥೆಗಳು Don Bosco, J S S medical college, R V K Hassan ಮತ್ತು ಆರ್ ವಿ ಕೆ ಇಂಜಿನಿಯರಿಂಗ್ ಕಾಲೇಜ್ನಲ್ಲೂ ಕೂಡ ಇವರು ತಮ್ಮ ಉದಾತ್ತವಾದ ಮನೋಭಾವದಿಂದ ವಿಚಾರಧಾರೆಗಳನ್ನ ವಿದ್ಯಾರ್ಥಿಗಳೊಂದಿಗೆ ಮತ್ತು ಉಪನ್ಯಾಸಕರೊಂದಿಗೆ ಹಂಚಿಕೊಂಡು ಸಮಾಜಮುಖಿ ಸೇವೆಯಲ್ಲಿ ತಮ್ಮನ್ನ ತಾವು ತೊಡಗಿಸಿಕೊಂಡಿದ್ದಾರೆ. ಅರ್ಥಶಾಸ್ತ್ರ, ಇಂಡಿಯನ್
ಏ ಸೈಡಿಗೆ ಹೋಗಿ ಅಲ್ಲಿ ದೇವಿಯಿಂದ ಬಂದಿದೆ ನೋಡಿ ಕನಕಾಂಬರ.
ಮೇಡಮ್ ಸ್ವಲ್ಪ.
ಇನ್ನೊಂದು ಪಾರಾಯಣ.
ಹ್ಞೂ ಮೇಡಮ್, ಹೊಸ್ಕೊಡಿ.
ಹಾಗೆ ಸೈಡಿಗೆ ಹೋಗಿ, ಸೈಡಿಗೆ ಇರಲಿ ಇರಲಿ, ನಾನು ಅವ್ರ ಹತ್ರ ಒಂದು ಸಿಂಗಲ್ ತೆಗೆಸ್ತೀನಿ.
ವಿಡಿಯೋನೇ ಮಾಡ್ತಾಯಿದ್ದೀನಿ.
ಹೋಗ್ತೀವಿ ಮೇಡಮ್, ಹೋಗ್ತೀವಿ.
ಹೋಗಿ ನಿಂತ್ಕೊಳ್ಳಿ ನೀವು.
ಇರಲಿ, ಕವರ್ ಆಗ್ತಿದೆ.
ಹಾಂ,
ಆಮೇಲೆ ಹುಷಾರು ಹುಷಾರು.
ಸುಮಿತ್ರಾ ಅವ್ರನ್ನೆಲ್ಲ ಕರೀರಿ ಒಂಚೂರು ಇಟ್ಕೊಳ್ಳೋಣ.
ಏನ್ ಕೊಡೋದು?
ಸುಮಿತ್ರಾ ಪಂಕಜ ಬನ್ರಿ, ಬನ್ನಿ, ನಮ್ಮ ಸಂಘ ನಮ್ಮ ಸಂಘದವ್ರು ಬನ್ರಿ.
ನಾನೊಂದು ಸಿಂಗಲ್ ಅದು ಅವ್ರು ಕೊಟ್ಟಾದ್ಮೇಲೆ
ಹ್ಞೂ, ತೆಗಿತೀನಿ.
ವಿಜಯಮ್ಮನ್ ಕರೀರಿ, ವಿಜಯಮ್ಮನ್, ವಿಜಯಮ್ಮ ಬನ್ನಿ, ಬನ್ರಿ ಈಗ. ವಿಜಯಮ್ಮನ್ ಕರೀರಿ, ವಿಜಯಮ್ಮನ್ ಕರೀರಿ. ವಿಜಯಮ್ಮ
ನಂಜಕ್ಕ ದೀಪ ಇದೆ, ಹುಷಾರು.
ಹೋಗ್ರಿ ಅತ್ಲ ಕಡೆ, ಅಲ್ಲೊಬ್ರು ಜಾಗ ಬಿಡ್ರಿ.
ಎಲ್ಲ ಬಂದಿದ್ದೀರಾ? ಎಲ್ಲರೂ ಕವರ್ ಆಗಿದ್ದೀರಾ? ಹ್ಞೂ, thank you madam.
ಕಟ್ಟೋಣ, ಭವ್ಯ ಭಾರತವನ್ನ ನಾವು ಬೆಳೆಸೋಣ. ಇನ್ನೆಲ್ಲೂ ಇಂತಹ ಸಂಸ್ಕೃತಿ ನಿಮಗೆ ಸಿಕ್ಕೋದಿಲ್ಲ. ನಾವೇ ನಿಜಕ್ಕೂ ಧನ್ಯರು ಅಂತ ಹೇಳ್ತಾ ಈ ಅವಕಾಶಕ್ಕಾಗಿ ಲಲಿತಾ ಸಂಘದವ್ರಿಗೆ ನಾನು ಕೃತಜ್ಞತೆಗಳನ್ನು ಹೇಳ್ತೀನಿ. ನಿಮ್ಮನ್ನೆಲ್ಲ ಇವತ್ತು ಭೇಟಿಯಾಗುವ ಅವಕಾಶ ಸಿಕ್ತು. ಪವಿತ್ರವಾದ ದೇವಸ್ಥಾನದ ಪ್ರಾಂಗಣದಲ್ಲಿ ಎಷ್ಟು ಸುಂದರವಾಗಿ ಅಲಂಕಾರ ಮಾಡಿದ್ದೀರಿ, ಬಹಳ ಖುಷಿ ಆಯಿತು. ತುಂಬ ಧನ್ಯವಾದಗಳು. ಈಗ ಲಲಿತಾ ಪರಮೇಶ್ವರಿಗೆ, ಶಂಕರಾಚಾರ್ಯರಿಗೆ, ಭಾರತ್ ಮಾತೆಗೆ ಜೈಕಾರ ಹೇಳೋಣ. ಲಲಿತಾ ಸಹಸ್ರನಾಮ ಸೌಂದರ್ಯ ಲಹರಿ ಹೇಳಿರೋ ಕಂಠಗಳಲ್ಲಿ ಜೋರಾಗಿ ಬರಬೇಕು ಜೈಕಾರ. ಮತ್ತೆ ಇದು ಹಿಂಚೂರು ಅಲ್ಲಾಡಬೇಕು, ಬೀಳಲ್ಲ, ಯೋಚನೆ ಮಾಡಬೇಡಿ. ಮಾತಾಡಿ ಆದ್ಮೇಲೆ ಹಾಡ್ಬಿಟ್ರು. ನಾನು ಹಾಡಿ ತುಂಬಾ ದಿನ ಆಗೋಯ್ತು. ಒಂದು ಭಜನೆ ಹೇಳ್ಕೊಡ್ಲಾ? ಇಲ್ಲ, ಎಲ್ಲರ ಕೈಲಿ ಹೇಳ್ಸ್ಬಿಡ್ತೇನೆ. ಸಂಕೀರ್ತನೆ. ಎಲ್ಲರೂ ಹಾಡಿ. ಅಖಿಲ ಲೋಕನಾಯಕಿ
ಅಖಿಲ ನಾಯಕಿ
ದೇವಿ ತ್ರಿಪುರ ಸುಂದರಿ,
ದೇವಿ ತ್ರಿಪುರ ಸುಂದರಿ,
ಅಖಿಲ ಲೋಕನಾಯಕಿ
ಅಖಿಲ ಲೋಕನಾಯಕಿ
ದೇವಿ ತ್ರಿಪುರ ಸುಂದರಿ,
ದೇವಿ ತ್ರಿಪುರ ಸುಂದರಿ,
ಆನಂದದಾಯಿನಿ
ಆನಂದದಾಯಿನಿ
ದೇವಿ ತ್ರಿಪುರ ಸುಂದರಿ,
ದೇವಿ ತ್ರಿಪುರ ಸುಂದರಿ,
ಆನಂದದಾಯಿನಿ
ಆನಂದದಾಯಿನಿ
ದೇವಿ ತ್ರಿಪುರ ಸುಂದರಿ,
ದೇವಿ ತ್ರಿಪುರ ಸುಂದರಿ,
ಆದಿ ಮಹಾಲಕ್ಷ್ಮೀ
ಆದಿ ಮಹಾಲಕ್ಷ್ಮೀ
ದೇವಿ ತ್ರಿಪುರ ಸುಂದರಿ,
ದೇವಿ ತ್ರಿಪುರ ಸುಂದರಿ,
ಆದಿ ಮಹಾಲಕ್ಷ್ಮೀ
ಆದಿ ಮಹಾಲಕ್ಷ್ಮೀ
ದೇವಿ ತ್ರಿಪುರ ಸುಂದರಿ.
ದೇವಿ ತ್ರಿಪುರ ಸುಂದರಿ.
ವಾಗ್ದೇವಿ ವಾಣಿ
ವಾಗ್ದೇವಿ ವಾಣಿ
ದೇವಿ ತ್ರಿಪುರ ಸುಂದರಿ.
ದೇವಿ ತ್ರಿಪುರ ಸುಂದರಿ.
ವಾಗ್ದೇವಿ ವಾಣಿ
ವಾಗ್ದೇವಿ ವಾಣಿ
ದೇವಿ ತ್ರಿಪುರ ಸುಂದರಿ.
ದೇವಿ ತ್ರಿಪುರ ಸುಂದರಿ.
ಚಾಮುಂಡೇಶ್ವರಿ
ಚಾಮುಂಡೇಶ್ವರಿ
ದೇವಿ ತ್ರಿಪುರ ಸುಂದರಿ.
ದೇವಿ ತ್ರಿಪುರ ಸುಂದರಿ.
ಚಾಮುಂಡೇಶ್ವರಿ
ಚಾಮುಂಡೇಶ್ವರಿ
ದೇವಿ ತ್ರಿಪುರ ಸುಂದರಿ.
ದೇವಿ ತ್ರಿಪುರ ಸುಂದರಿ.
ನಿಖಿಲ ಜಗದೀಶ್ವರಿ
ನಿಖಿಲ ಜಗದೀಶ್ವರಿ
ದೇವಿ ತ್ರಿಪುರ ಸುಂದರಿ.
ದೇವಿ ತ್ರಿಪುರ ಸುಂದರಿ.
ನಿಖಿಲ ಜಗದೀಶ್ವರಿ
ನಿಖಿಲ ಜಗದೀಶ್ವರಿ
ದೇವಿ ತ್ರಿಪುರ ಸುಂದರಿ.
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 ಅಖಿಲ ಲೋಕನಾಯಕಿ ದೇವಿ ತ್ರಿಪುರ ಸುಂದರಿ.
ಅಖಿಲ ಲೋಕನಾಯಕಿ ದೇವಿ ತ್ರಿಪುರ ಸುಂದರಿ.
ಅಖಿಲ ಲೋಕನಾಯಕಿ ದೇವಿ
ದೇವಿ ತ್ರಿಪುರ ಸುಂದರಿ. ಅಖಿಲ ಲೋಕನಾಯಕಿ ದೇವಿ ತ್ರಿಪುರ ಸುಂದರಿ.
ಆನಂದದಾಯಿನಿ ದೇವಿ ತ್ರಿಪುರ ಸುಂದರಿ.
ಆನಂದದಾಯಿನಿ ದೇವಿ ತ್ರಿಪುರ ಸುಂದರಿ.
ಆದಿ ಮಹಾಲಕ್ಷ್ಮೀ ದೇವಿ ತ್ರಿಪುರ ಸುಂದರಿ.
ಆದಿ ಮಹಾಲಕ್ಷ್ಮೀ ದೇವಿ ತ್ರಿಪುರ ಸುಂದರಿ.
ವಾಗ್ದೇವಿ ವಾಣಿ ದೇವಿ ತ್ರಿಪುರ ಸುಂದರಿ.
ವಾಗ್ದೇವಿ ವಾಣಿ ತ್ರಿಪುರ ಸುಂದರಿ.
ಚಾಮುಂಡೇಶ್ವರಿ ದೇವಿ ತ್ರಿಪುರ ಸುಂದರಿ.
ಚಾಮುಂಡೇಶ್ವರಿ ದೇವಿ ತ್ರಿಪುರ ಸುಂದರಿ.
ನಿಖಿಲ ಜಗದೀಶ್ವರಿ ದೇವಿ ತ್ರಿಪುರ ಸುಂದರಿ.
ನಿಖಿಲ ಜಗದೀಶ್ವರಿ ದೇವಿ ತ್ರಿಪುರ ಸುಂದರಿ.
ದೇವಿ ತ್ರಿಪುರ ಸುಂದರಿ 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 ದೇವಿ ತ್ರಿಪುರ ಸುಂದರಿ.
ದೇವಿ ತ್ರಿಪುರ ಸುಂದರಿ
ದೇವಿ ತ್ರಿಪುರ ಸುಂದರಿ, ದೇವಿ ತ್ರಿಪುರ ಸುಂದರಿ.
ಜೈ ಶ್ರೀ ಲಲಿತಾ ಪರಮೇಶ್ವರಿ ದೇವಿ ಕಿ
ಜೈ.
ಜೈ. ಶ್ರೀ ಆದಿಶಂಕರ ಭಗವತ್ಪಾದ ಜಿ ಕಿ ಜೈ.
ಜೈ.
ಶ್ರೀ ವಿನಾಯಕ ಭಗವಾನ್ ಕಿ सब संतन की सब देव देवियों की बोलो ಭಾರತ್ ಮಾತಾ ಕಿ
ಜೈ. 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 ಜೈ.
ಧನ್ಯವಾದಗಳು. ಅವರೇ ತಂದಿರೋದು ಇನ್ನೊಬ್ಬರು ಕೊಡಕ್ಕೆ, ಯಜಮಾನ್ರೇ ನಿನ್ಗಲ್ಲ ಅದು ಕೊಡಕ್ಕೆ. ಆದ್ರೆ ಕೊಡುವಾಗ ಎಷ್ಟು ಖುಷಿ ಆಗುತ್ತಲ್ವಾ? ಕೊಟ್ಟಾದ್ಮೇಲೆ ಒಂಥರ ಸಾರ್ಥಕ್ಯ ಭಾವ. ಕೊಡೋದ್ರಲ್ಲಿ ಯಾಗೇನೈಕೆ ಅಮೃತತ್ವ ಮಾನಶು ಉಪನಿಷತ್ ವಾಕ್ಯ ಅದು. ಆ ಕೊಡುವ ಭಾವ, ತ್ಯಾಗ ಮಾಡುವ ಭಾವ, ಬಿಟ್ಕೊಡುವ ಭಾವ, ದುರಾಸೆಯನ್ನ ಬಿಡೋ ಭಾವ ಇದೆಯಲ್ಲ, ಅದು ನಮ್ಗೆ ಬರೋದೇ ಸತ್ಸಂಗದಲ್ಲಿ ಮಾತ್ರವೇ. ಹಾಗಾಗಿ ಪದೇ ಪದೇ ವ್ರತ ಮಾಡ್ಬೇಕು, ಪದೇ ಪದೇ ಸತ್ಸಂಗಕ್ಕೆ ಬರ್ಬೇಕು. ಮತ್ತೆ ಮರ್ತೋಗ್ಬಿಡುತ್ತೆ. ಮತ್ತೆ ಇಲ್ಲಿಂದ ಮನೆ ಹೋಗುವಾಗ ಅಲ್ಲಿ ಸೀರೆ ಸೇಲ್ ಏನೋ ಹಾಕಿರ್ತಾರೆ, ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಹಾಕಿರ್ತಾರೆ, ಮತ್ತೆ ಆ ಕಡೆ ಹೊರಟೋಗ್ಬಿಡುತ್ತೆ ಮನಸ್ಸು. ಪದೇ ಪದೇ ನಮ್ಮ ಮನಸ್ಸನ್ನ ಬಹಿರಂಗಗೊಳಿಸುವಂತ ಆಮಿಷಗಳಿದ್ದೇ ಇರುತ್ತೆ. ತನ್ಮಧ್ಯೆ ಮತ್ತೆ ಮತ್ತೆ ನಮ್ಮ ಮನಸ್ಸನ್ನ ಅಂತರ್ಮುಖಗೊಳಿಸ್ಬೇಕು. ಶ್ರೀಕೃಷ್ಣ ಹೇಳ್ತಾನೆ, ಶನೈ ಶನೈಹಿ ಉಪರಮೈಹಿ ಬುದ್ಧ್ಯಾ ಧೃತಿಗೃಹೀತಯ ಆತ್ಮಸಂಸ್ಥಂ ಮನಃ ಕೃತ್ವ ಕಿಂಚಿದಪಿ ಚಿಂತೆಯ. ಮತ್ತೆ ಮತ್ತೆ ಓಡಿ ಹೋಗೋ ಮನಸ್ಸನ್ನ ಶನೈ ಶನೈ ನಿಧಾನವಾಗಿ ನಿಧಾನವಾಗಿ ಎಳೆದು ತಂದು ಆತ್ಮಸಂಸ್ಥಂ ಕೃತ್ವ ಅಂತರ್ಮುಖಗೊಳಿಸಿ ಮತ್ತೆ ದೇವಿಯ ಧ್ಯಾನ ಮಾಡ್ಬೇಕು. ಆನಂದ ಸಿಕ್ಕತ್ತೆ, ಖುಷಿ ಆಗುತ್ತೆ. ಲಲಿತಾ ಸಹಸ್ರನಾಮ ಹೇಳ್ತೀವಿ, ಸೌಂದರ್ಯ ಲಹರಿ ಹೇಳ್ತೀವಿ, ಎಷ್ಟು ಖುಷಿ. ಕೊನೆಯಲ್ಲಿ ಜೈಕಾರ ಮಾಡಿ ಮಂಗಳಾರತಿ ಮಾಡಿ ಪ್ರಸಾದ ತಗೊಳ್ಳುವಾಗ ಏನ್ ಖುಷಿ. ಪ್ರಸಾದ ಕೈಯಲ್ಲೇ ಇರುತ್ತೆ, ಗೋಡಂಬಿ ದ್ರಾಕ್ಷಿ ಕಾಣ್ತಾ ಇರುತ್ತೆ, ಆದ್ರೂ ನಮ್ಗೆ ಆ ಕಡೆ ಗಮನನೇ ಹೋಗಿರಲ್ಲ. ಏನೋ ಖುಷಿ, ಅರ್ಧ ಎಲ್ರಿಗೂ ಹಂಚ್ಬಿಟ್ಟು ಅಯ್ಯೋ ನಂಗೆ ಗೋಡಂಬಿನೇ ಇಲ್ವಲ್ಲ ಅಂತ ಆಮೇಲೆ ಮನೆ ಹೋದ್ಮೇಲೆ ನೆನಪಾಗುತ್ತೆ. ಆ ಆನಂದ ಎಷ್ಟು ಸಿಕ್ಕತ್ತೆ ನಮ್ಗೆ ಅಂದ್ರೆ, ಆ ಆನಂದದ ಭಾವದಲ್ಲೇ ನಾವಿರ್ಬೇಕು. ಇಲ್ದೆ ಹೋದ್ರೆ ಅಯ್ಯೋ ನಾನು ಇದು ಕಳ್ಕೊಂಡೆ, ಅದು ಕಳ್ಕೊಂಡೆ, ನನ್ನ ಇವ್ರು ಹಂಗ ಅಂದ್ಬಿಟ್ರು, ಇಪ್ಪತ್ತು ವರ್ಷದಿಂದ ನಮ್ಮ ಅತ್ತೆ ಹಿಂಗ್ ಮಾಡ್ಬಿಟ್ರು ನಮ್ಗೆ, ನಮ್ಮ ಯಜಮಾನರು ರೇಷ್ಮೆ ಸೀರೆ ಕೊಡಿಸ್ಬಿಡ್ತಾ ಇದ್ರು, ಬಿಡ್ಲಿಲ್ಲ ನೋಡಿ ನಮ್ಮ. ಇಪ್ಪತ್ತು ವರ್ಷ ಆಯ್ತು, ಆದ್ಮೇಲೆ ಇಪ್ಪತ್ತು ರೇಷ್ಮೆ ಸೀರೆ ಬಂದ್ಬಿಟ್ಟಿರುತ್ತೆ, ಆದ್ರೆ ಮರ್ಯಾದಿಲ್ಲ. ಅದಕ್ಕೆ ಬಿ ಪಿ ಡಯಾಬಿಟಿಸ್ ಎಲ್ಲ ಕಾಯ್ತಾ ಇರುತ್ತೆ ಬಾಗ್ಲಲ್ಲಿ. ಹಾ, ನಾವ್ ಯಾವಾಗ ಅನ್ಕೋತಿರ್ತೀವಲ್ಲ, ದಬಕ್ಕಂತ ಕುತ್ಕೊಂಡ್ಬಿಡುತ್ತೆ ತಲೆ ಮೇಲೆ. Let go, ಬಿಟ್ಟು ಬಿಡ್ಬೇಕು ನಾವು. ಆನಂದಕ್ಕಿಂತ ಇನ್ನೇನು ಇಲ್ಲ ಜೀವನದಲ್ಲಿ. ಇಲ್ಲಿರೋ ಆನಂದವನ್ನು ಹಂಚ್ಕೊಳ್ತಾ ಇರ್ಬೇಕು. ಅವ್ರು ಬೆಂಗಳೂರಿಂದ ಬಂದು ನಿಮ್ ಸೌಂದರ್ಯ ಲಹರಿ ಹೇಳ್ಕೊಡ್ತಾರಂತಲ್ಲ, ಅವ್ರಿಗೆ ಎಷ್ಟು ಆನಂದ ಆಗುತ್ತೆ ಅಂತ ಕೇಳಿ. ಆನಂದ ಆಗುತ್ತೇನೆ ಬರ್ತೀರಾ ನೀವೇ ಅಲ್ವಾ? ಹೊರಟೋದ್ರಾ? ಸರಿ, ಹಾಗೆ ಇದ್ರು ನೋಡಕ್ ಸ್ವಲ್ಪ ಆನಂದ ಅಲ್ವಾ? ಹ್ಮ್, ಒಂಥರ ಖುಷಿ.
ಸೌಂದರ್ಯ ಲಹರಿ ಹೇಳ್ಬೇಕು, ಲಲಿತಾ ಸಹಸ್ರನಾಮ ಹೇಳ್ಬೇಕು ಅಂದ್ರೆ ಅವತ್ತು ಕೆಲಸ ಜಾಸ್ತಿ ನಿಮ್ಗೆ ಅಲ್ವಾ? ಸ್ವಲ್ಪ ಬೇಗ ಹೇಳ್ಬೇಕು, ವಾಟ್ಸಪ್ ನೋಡಕ್ಕಾಗಲ್ಲ ಬೆಳಗ್ಗೆದ್ದು, ದಬ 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 ಕೆಲಸ ಮಾಡ್ಬೇಕು, ಒಂದು ಪಲ್ಯ ಎಕ್ಸ್ಟ್ರಾ ಮಾಡ್ಬೇಕಿದ್ರೆ ಯಜಮಾನ್ರು ಮತ್ತೆ ಹೊರಟ್ಯಾ ಅಂತ ಕೇಳ್ಬೋದು ಅಲ್ವಾ? ಎಲ್ಲ ಮಾಡಿಟ್ಟು ಫ್ರಿಡ್ಜಲ್ಲೂ ಇಟ್ಟು ಎಲ್ಲ ಮಾಡಿ ಜಾಸ್ತಿ ಕೆಲಸ ಮಾಡಿ ಬರ್ತೀರಾ ನೀವು, ಹೌದು ಅಲ್ವಾ? ಕೆಲಸ ಜಾಸ್ತಿ, ಶ್ರಮ ಜಾಸ್ತಿ, ಆದ್ರೆ ಆನಂದ ಜಾಸ್ತಿ. ಆ ಆನಂದದ ಸಾಕ್ಷಾತ್ಕಾರವೇ ಸನಾತನ ಧರ್ಮ. ಅದಕ್ಕೆ ದೇವಸ್ಥಾನಕ್ಕೆ ಬರೋದು ನಾವು. ದೇವ್ರಿಗೆಲ್ಲ ಅಲಂಕಾರ ಮಾಡಿದ್ರೆ ನಾವೇ ಒಂದ್ ರಾಶಿ ಹೂ ಪೇರಿಸ್ಕೋಬೋದು ತಲೆ ಮೇಲೆ, ಅಷ್ಟ್ ಖುಷಿ ಆಗಲ್ಲ, ಚೆನ್ನಾಗೂ ಇರಲ್ಲ ನೋಡಕ್ಕೆ. ಆದ್ರೆ ದೇವ್ರಿಗೆ ಹಾಕಿದಾಗ ಆನಂದ ಸಿಕ್ಕತ್ತೆ, ಹೂವನ್ನು ಹಂಚ್ಕೊಂಡಾಗ ಆನಂದ ಸಿಕ್ಕತ್ತೆ, ಪ್ರಸಾದ ಮಾಡಿ ಹಂಚಿದಾಗ ಆನಂದ ಸಿಕ್ಕತ್ತೆ. ಸೌಂದರ್ಯ ಲಹರಿ ನಿಮಗ್ ಬಂತಲ್ಲ, ಇನ್ನೊಬ್ರು ಹೇಳ್ಕೊಡಿ, ಆನಂದ ಸಿಕ್ಕತ್ತೆ. ಹತ್ತು ಜನರನ್ನ ಕರ್ಕೊಂಬನ್ನಿ ಇಲ್ಲಿ, ಕರೆದವರೆಲ್ಲ ಬರಲ್ಲ, ಅವ್ರಿಗೆ ಟಿವಿ ಸೀರಿಯಲ್ ನೋಡ್ಬೇಕು, ಇನ್ನೇನೇನೋ ಇರುತ್ತೆ. ಎಲ್ಲರೂ ಕೊಡೋದು ಟಿಪಿಕಲ್ ಕಾರಣ ಏನ್ ಗೊತ್ತಾ, ಕೆಲ್ಸದವ್ರು ಬರೋ ಟೈಮ್ ಅದು ಅಂತ, ಆಯ್ತಾ? ಅದೇನೇ ಕಾರಣ ಇರ್ಲಿ, ಆದ್ರೆ ನಾವಂತೂ ಹೇಳ್ತಾ ಇರ್ಬೇಕು. ನೂರ್ ಜನಕ್ಕೆ ಹೇಳಿ, ಲಲಿತಾ ಸಂಘ ಇದೆ ರೀ, ಸಹಸ್ರನಾಮ ಹೇಳ್ತೀವಿ, ಸೌಂದರ್ಯ ಲಹರಿ ಬನ್ನಿ ತುಂಬಾ ಚೆನ್ನಾಗಿರುತ್ತೆ ಅಂತ. ಕೆಲವ್ರು ಹೌದಾ ಆಗ್ಲಿ ಅಂತ ಹೇಳ್ತಾರೆ, ಬರಲ್ಲ. ಕೆಲವ್ರಿಗೆ ಒಂದ್ ನಾಲ್ಕೈದು ಸಲ ಆದ್ಮೇಲೆ ಅನ್ಸ್ಬೋದು, ಒಂದ್ಸಲ ಬಂದು ಹೋಗ್ಬೋದು. ಕೆಲವ್ರು ಕಚ್ಕೊಂಡ್ಬಿಡ್ತಾರೆ. ಕೆಲವ್ರು ಓಯ್ ನಾವು ಮನೇಲೇ ಎಲ್ಲ ಮಾಡ್ಕೊಳ್ತೀವಿ ಅಂತ ಹೇಳ್ತಾರೆ. ಕೆಲವ್ರು ಏನ್ರಿ ಬೆಳಗ್ಗೆ ಬೆಳಗ್ಗೆ ನಾನು ಮನೆ ಕಡೆ ಗಮನ ಇಲ್ವಾ ಅಂತ ಆಡ್ಕೊಳ್ತಾರೆ. ಯಾರೇನಾದ್ರು ಹೇಳಿ, ನಮ್ಮ ಮನೆ ಕರ್ತವ್ಯ ಮಾಡ್ಬೇಕು, ಕರ್ಕೊಂಬರ್ಬೇಕು. ಒಬ್ಬೊಬ್ರು ಹತ್ತು ಜನ ಕರ್ಕೊಂಬರ್ಬೇಕು. ಮುಂದಿನ ಸಲಕ್ಕೆ ಎಲ್ಲಪ್ಪ ಆಯೋಜನೆ ಮಾಡುದು, ಈ ದೇವಸ್ಥಾನ ಸಾಲ್ತಿಲ್ವಲ್ಲ ಅಂತ ಯೋಚನೆ ಆಗ್ಬೇಕು. ಹೀಗೆ ಸತ್ಕಾರ್ಯಕ್ಕಾಗಿ ಜನರನ್ನ ಕರ್ಕೊಂಬರ್ಬೇಕು. ಹತ್ತು ಜನರನ್ನ ಕರ್ಕೊಂಬಂದಾಗ ನಿಮ್ಮ ಶ್ರಮ, ನೀವ್ ಎಕ್ಸ್ಟ್ರಾ ನಾನು ಅನ್ನೋದನ್ನ ಮರೆತು ಹತ್ತು ಜನರ ಬಗ್ಗೆ ಯೋಚನೆ ಮಾಡ್ತೀರಲ್ಲ, ಅಲ್ಲಿ ಆನಂದ ಇರುತ್ತೆ. ಆ ಆನಂದದ ಸಾಕ್ಷಾತ್ಕಾರವೇ ನಮ್ಗೆ ನಮ್ಮ ಈ ಸಂಸ್ಕೃತಿಯಲ್ಲಿ ಸಿಕ್ಕುವಂಥದ್ದು. ಸತ್ಸಂಗ, ಭಜನೆ, ದಾನ, ಅನ್ನದಾನ, ವಿದ್ಯಾದಾನ, ಸಂಸ್ಕೃತಿ ದಾನ, ವಸ್ತ್ರದಾನ, ಯಾವ ತರದ ದಾನವಾದ್ರೂ ಆಗ್ಲಿ, ಯಜ್ಞದಾನ ತಪಸ್ಸು ಅಂತ ಅದನ್ನ ಹೇಳ್ತಾರೆ. ಈ ಮೂರನ್ನ ಮಾಡ್ತಾ ಇದ್ರೆ ಯಜ್ಞದಾನ ತಪಸ್ಸುಗಳಿಂದ ಶ್ರೇಯಂ ಪರಮವಾಪ್ಸ್ಯತ ಅಂತ ಕೃಷ್ಣ ಹೇಳ್ತಾರೆ. ಇದೇ ಒಂದು ಯಜ್ಞ. ನಾನು ನನ್ನದು ಅಂತ ಕೂಡಿಟ್ಕೊಂಡು ಕೂಡಿಟ್ಕೊಂಡು ಮಾಡಿದ್ರೆ ಅದು ಯಜ್ಞ ಆಗಲ್ಲ, ಅದು ಭೋಗವಾಗತ್ತೆ, ಅದು ಬಂಧನವಾಗತ್ತೆ. ಎಲ್ಲ ಇದ್ರೂ ಖುಷಿ ಇರಲ್ಲ. ಅರಮನೇಲಿ ಇರ್ತಾರೆ, ಅದೇ ಸಂತೋಷ ಇಲ್ಲ. ಅರಮನೇಲಿ ಇರ್ತಾರೆ, ಅದೇ ಸಂತೋಷ ಇಲ್ಲ. ಅತ್ತೆ ಮಾವನೆಲ್ಲ ಓಡಿಸಿ ಆಯ್ತು, ಮಕ್ಕಳನ್ನೆಲ್ಲ ಎಕ್ಸ್ಪೋರ್ಟ್ ಮಾಡಾಯ್ತು, ಎಲ್ಲ ದೊಡ್ಡ ಐದು ಬೆಡ್ರೂಮ್ ಮನೆ, ವರ್ಷ ಐದು ವರ್ಷಕ್ಕೆ ಒಂದ್ಸಲ ಬರೋ ಮಕ್ಳಿಗೋಸ್ಕರ ಐದು ಬೆಡ್ರೂಮ್ ಎಲ್ಲ ಕಟ್, ಬಟ್ ಆನಂದವೇ ಇರೋದಿಲ್ಲ. ಆದ್ರೆ ಕೊಡುವವರಿಗೆ ಆನಂದ ಜಾಸ್ತಿ. ಹೊರಗಡೆಯ ವಸ್ತುಗಳಲ್ಲಿ ಆನಂದ ಇರ್ಬೇಕು ಅಂದ್ರೆ ಇಲ್ಲಿಂದ ಬರ್ಬೇಕು. ಹಾಗಾಗಿ ಇಲ್ಲಿಂದ ಆನಂದವನ್ನ ಒಡಮೂಡಿಸುವಂತ ಸಂಸ್ಕೃತಿ ಅಂಥದ್ದನ್ನ ನಮ್ಗೆ ಈ ಪಾರಾಯಣಗಳಲ್ಲಿ ನಾವು ಪಡ್ಕೋಬಹುದು. ಸೌಂದರ್ಯದಲ್ಲಿ ತುಂಬಾ ವಿಶಿಷ್ಟವಾದಂತ ಒಂದು ಸಂಸ್ಕಾರ ಕೊಡಿ.
ಇಂಗ್ಲಿಷ್ ಎಜುಕೇಶನ್ ಇಂದ ಏನ್ ಬೇಕೋ ಡಿಗ್ರಿ ಪಡೆದ್ರೆ ಸಾಕು, ಇನ್ನೇನೂ ಸಿಕ್ಕಲ್ಲ ಅಲ್ಲಿಂದ. ಯಾರು ವಿಶ್ವೇಶ್ವರಯ್ಯನೂ ಆಗಿಲ್ಲ, ಯಾರು ನರೇಂದ್ರ ಮೋದಿನೂ ಆಗಿಲ್ಲ, ಯಾರು ಏನೂ ಆಗಿಲ್ಲ. ಬೇರೆ ದೇಶ ವಿದೇಶಕ್ಕೆ ಹೋದವ್ರು ಏನ್ ಮಹಾ ದೊಡ್ಡ ಸಾಧಕರು ಅನ್ಕೋಬೇಡಿ, ಡಾಲರ್ ಸಿಕ್ಕತ್ತೆ ಅಂತ ಹೋಗಿರ್ತಾರೆ ಅಷ್ಟೇ. ಇಲ್ಲ ನಾವು ಕೈ ಮುರ್ಕೊಂಡ್ರೆ ಕಾಲು ಮುರ್ಕೊಂಡ್ರೆ ಪಕ್ಕದ ಮನೆಯವ್ರು ಕರ್ಕೊಂಡೋಗಿ ಡಾಕ್ಟರ್ ಹತ್ರ ಕರ್ಕೊಂಡು ಹೋಗ್ಬೇಕು. ಹೊಲ ಗದ್ದೆಗಳು ಹಳ್ಳಿಗಳು ಎಲ್ಲ ಅನಾಥವಾಗ್ತಾ ಇವೆ. ಬಾಂಗ್ಲಾದೇಶದಿಂದ ಎಲ್ಲೆಲ್ಲಿಂದಲೋ ಬಂದು ರೋಹಿಂಗ್ಯಾಗಳು ಸೇರ್ಕೊಂಡು ಅದನ್ನು ಕೊಂಡ್ಕೊಳ್ತಾ ಇದ್ದಾರೆ. ನಮ್ಮ ಹೊಲ ಗದ್ದೆಗಳೆಲ್ಲ ಅವ್ರ ಪಾಲಾಗ್ತಾ ಇವೆ, ಗ್ರಾಮಗಳೆಲ್ಲ ಅವ್ರ ಪಾಲಾಗ್ತಾ ಇವೆ. ನಮ್ಮ ಚಿಕ್ಕ ಚಿಕ್ಕ ವೃತ್ತಿಗಳು ಅಂಗಡಿಗಳು ಎಲ್ಲ ಅವ್ರು ಕೊಂಡ್ಕೊಳ್ತಾ ಇದ್ದಾರೆ. ನಮ್ಮವರು ಹುಟ್ಟೋದೊಂದು ಮಗು, ಅದು ಎಕ್ಸ್ಪೋರ್ಟೆಡ್. ವೋಟ್ ಹಾಕಕ್ ಜನ ಇಲ್ಲ. ಹಿಂದೂ ಧರ್ಮದ ಭವಿಷ್ಯ ಏನು ಅಂತ ಯೋಚನೆ ಮಾಡಿ. ನಮಗೇನೋ ಫಾರಿನ್ ಟ್ರಿಪ್ ಆಯ್ತು ಎರಡು ಸಲ ಅಷ್ಟೇ, ಬಾಣಂತನ ಮಾಡೋಕೆ ಹೋಗ್ಲೇಬೇಕಲ್ಲ ಒಂದ್ಸಲ. ಆದ್ರೆ ದೇಶಕ್ಕೇನ್ ಸಿಕ್ತು? ನಾನು ಹೇಳೋದು ಕಟುವಾಗಿ ಅನ್ನಿಸ್ಬೋದು ನಿಮ್ಗೆ. ನನ್ನ ಕಸಿನ್ಸು ಎಲ್ಲಾನು ಎಕ್ಸ್ಪರ್ಟೆಡ್, ಅವ್ರಿಗೂ ನಾನು ಇದೇ ಮಾತು ಹೇಳ್ತೀನಿ. ನನ್ನ ಮಗನಿಗೂ ಈಗಲಿಂದಲೂ ಅದೇ ಹೇಳ್ತಾ ಇದ್ದೀನಿ, ಎಲ್ಲಾದ್ರೂ ಹೋಗು, ವಾಪಸ್ ಭಾರತಕ್ಕೆ ಬಾ, ಭಾರತವನ್ನು ಕಟ್ಟೋಣ, ಡೆಸ್ಟಿನೇಷನ್ ಇಂಡಿಯಾ, ಡೆಸ್ಟಿನೇಷನ್ ಭಾರತ. ಏನ್ ಕಡಿಮೆ ಇದೆ ನಮ್ಮ ದೇಶದಲ್ಲಿ? ಆ ಟ್ರಂಪ್ ಓಡಿಸ್ಬಿಡ್ತೀನಿ ಓಡಿಸ್ಬಿಡ್ತೀನಿ ಅವನ ಹತ್ರ ಬೆದರ್ಸ್ಕೊಂಡು ಕೂತಿ ಕೂತಿರ್ಬೇಕಾ ನಾವು? ನಮ್ಮ ದೇಶ ಕಟ್ಟೋಣ. ಯಾಕೆ ಇನ್ಫೋಸಿಸ್ ಕಟ್ಟಿಲ್ವಾ? ಸುಧಾಮೂರ್ತಿಯವರೆಲ್ಲ ಕಟ್ಟಿಲ್ವಾ? ಅಂಬಾನಿಯವ್ರು ಕಟ್ಟಿಲ್ವಾ? ಅದಾನಿಯವ್ರು ಕಟ್ಟಿಲ್ವಾ? ಈಗಂತೂ ಝೋಹೋ ಅದ್ಭುತವಾಗಿ ಕಟ್ತಾ ಇಲ್ವಾ? ಏನ್ ಕಡಿಮೆ ಇದೆ ನಮ್ಮ ದೇಶದಲ್ಲಿ? ನೆಲ, ಜಲ, ಭೂಮಿ, ಗಗನ, ನೀರು ಎಲ್ಲ ಇದೆ ನಮ್ಮಲ್ಲಿ. ಬುದ್ಧಿ ಒಂದು ಕಡಿಮೆ ಆಗಿದೆ ಅಷ್ಟೇ, ಮೆಕಾಲೆ ಎಫೆಕ್ಟ್. ನಮ್ಮ ಮಕ್ಕಳಲ್ಲಿ ರಾಷ್ಟ್ರಭಕ್ತಿ, ದೇಶಭಕ್ತಿ ಮತ್ತು ಇಂಥ ಒಂದು ದೇವತಾ ಕರ್ಮಗಳಲ್ಲಿ ಆಸ್ಥೆ, ಶ್ರದ್ಧೆ, ಭಾಗವಹಿಸುವಿಕೆ ಇದೆಲ್ಲ ಆದ್ರೆ ಸಂಘಟಿತರಾಗ್ತೀವಿ. ನೀವೆಲ್ಲ ಎಷ್ಟು ಸಂಘಟಿತರಾಗಿದ್ದೀರಿ ಅಲ್ವಾ? ಇಷ್ಟು ಜನ ಫ್ರೆಂಡ್ಸ್ ಇದ್ರ ಮೊದಲು ನಿಮ್ಗೆ? ಪಕ್ಕದ ಮನೆಯವರು, ಎದುರು ಮನೆಯವರು, ಇನ್ಯಾರೋ ಒಬ್ರು ಅಷ್ಟೇ ಅಲ್ವಾ? ಒಬ್ರೋ ಇಬ್ರೋ. ಈಗ ಸಿಕ್ಕಾಪಟ್ಟೆ ಚಾಯ್ಸ್ ನಿಮ್ಗೆ ಅಲ್ವಾ? ಎಷ್ಟೊಂದು ಜನ ಹ್ಮ್ ಅಲ್ಲಲ್ಲಿ ಸಿಗ್ತಾನೆ ಇರ್ತಾರೆ. ಎಷ್ಟು ಸಲ ನೀವು ಒಟ್ಟೊಟ್ಟಿಗೆ ಹೋಗಿ ಏನೇನ್ ಸೀರೆ ಕೊಂಡ್ಕೊಳಕ್ ಹೋಗಿದ್ದೀರಾ ಅಲ್ವಾ? ಇವಾಗಂತೂ ನಿಮ್ಗೆ ವರಮಹಾಲಕ್ಷ್ಮಿ ಹಬ್ಬ, ಗೌರಿ ಹಬ್ಬ ಬಂದ್ರೆ ಎಷ್ಟು ಜನ ಮನೇಲಿ ಅಲ್ವಾ? ಆ ಸಂಭ್ರಮ ಸಂತೋಷ ದ್ವಿಗುಣಿತವಾಗುತ್ತೆ. ಹಾಗಾಗಿ ನೀವೆಲ್ಲ ಸೇರ್ತಿದ್ದೀರಿ. ಹಿಂಗೆ ಹಿಂಗೆ ಉತ್ತರ ಉತ್ತರವಾಗಿ ಚೆನ್ನಾಗಾಗ್ಲಿ, ಇನ್ನಷ್ಟು ಜನರನ್ನು ಸೇರಿಸಿ, ಇನ್ನೊಂದಷ್ಟು ಶಾಖೆಗಳನ್ನು ಮಾಡಿ. ನೆಲಮಂಗಲದಲ್ಲಿ ಅರ್ಶಿನ ನೀವೇ ಹೋಗಿ ಇನ್ನೊಂದ್ ಕಡೆ ಮಾಡ್ಕೊಂಡು. ಹಾ, ವೆರಿ ಗುಡ್. ಚಿಕ್ಕ ಚಿಕ್ಕದು ಅದೇ ನಾವೇನ್ ಕಾಂಪಿಟಿಷನ್. ಕೆಲವ್ರಿಗೆ ಬೇಜಾರಾಗ್ಬಿಡುತ್ತೆ. ನನ್ನ ಹತ್ರ ಒಬ್ರು ಬಂದಿದ್ರು, ನಾನು ಮೂವತ್ತು ವರ್ಷದಿಂದ ಸೌಂದರ್ಯಲಹರಿ ಹೇಳ್ಕೊಡ್ತಾ ಇದ್ದೀನಿ, ಇವರೆಲ್ಲ ಅಲ್ಲಲ್ಲೇ ಬೇರೆ ಬೇರೆ. ಸಂತೋಷ ಪಡ್ರಿ ನೀವು ಒಂದೇ. ನಿಮ್ದು ಬ್ರಾಂಚ್ನ ಹಾ ಬ್ರಾಂಚ್ ಟು ಬ್ರಾಂಚ್ ತ್ರೀ ಹೋಗಿ ಆಶೀರ್ವಾದ ಮಾಡಿ ಅವ್ರಿಗೆ ಅಲ್ವಾ? ಜಾಸ್ತಿ ಆಗ್ಬೇಕು ತಾನೆ. ಮರ ಹೆಂಗ್ ಉಳಿಯತ್ತೆ? ಬೀಜ ಹಾಕಿ ಆ ಬೀಜ ಇನ್ನೊಂದ್ ಕಡೆ ನೆಟ್ಕೊಂಡು ಇನ್ನೊಂದ್ ಮರ ಬಂದ್ರೆ ತಾನೇ ಈ ಮರ ಜನ್ಮ ಸಾರ್ಥಕ. ಹಾಗೆ ಹೆಚ್ಚಬೇಕು. ಭಾರತ ಭೂಮಿಯಲ್ಲಿ ಸನಾತನ ಧರ್ಮ ಉಳಿಬೇಕು, ಬೆಳಿಬೇಕು ಅಂದ್ರೆ ಬೀದಿ ಬೀದಿಯಲ್ಲೂ ಸತ್ಸಂಗ ನಡಿಬೇಕು. ಬೀದಿಗೊಂದು ಸತ್ಸಂಗ.
ಬೀದಿಗೊಂದು ಸತ್ಸಂಗ, ಎಲ್ಲ ಕಡೆ ಪಾರಾಯಣ, ಎಲ್ಲ ಕಡೆ ಭಜನೆ, ಎಲ್ಲ ಕಡೆ ಘೋಷ. ಜಯಘೋಷ ಮಾಡ್ತೀರಾ? ಕೊನೆ ಜೋರಾಗಿ ಹೇಳ್ತಾ ಇರ್ಬೇಕು, ಭಾರತ್ ಮಾತಾ ಕಿ ಜೈ, ಲಲಿತಾ. ಎಲ್ಲ ಅಕ್ಕಪಕ್ಕದವ್ರು ತಿರುಗಿ ನೋಡ್ಬೇಕು, ಜೋರಾಗಿ ಹೇಳ್ಬೇಕು. ಆ ರೀತಿ ಒಂದು ಭಾವ ಜಾಗೃತಿ ಆಗ್ಲಿ. ಜಗನ್ಮಾತೆ ಲಲಿತಾ ಪರಮೇಶ್ವರಿ ಅವಳು ಶಕ್ತಿ ಸ್ವರೂಪಿಣಿ. ನಮ್ಮ ಮನಸ್ಸಿಗೆ, ಬುದ್ಧಿಗೆ, ಅಂತರಂಗಕ್ಕೆ ಶಕ್ತಿ ಕೊಡ್ಲಿ, ನಮ್ಮ ಸಂಘಟನೆಗೆ ಶಕ್ತಿ ಕೊಡ್ಲಿ. ಭಾರತ ಉಳಿದ್ರೆ ಧರ್ಮ, ಧರ್ಮ ಉಳಿದ್ರೆ ನಾವು. ಹಾಗಾಗಿ ದೇಶ ಧರ್ಮಗಳನ್ನ ಮರೆಯದೆ, ದೇಶವೇ ಧರ್ಮ ತಿಳ್ಕೊಳ್ಳಿ. ದೇಶ ಬೇರೆ, ಕೆಲವರೆಲ್ಲ ನಾವು ದೇವರು, ನಾವು ಪಾಲಿಟಿಕ್ಸು, ದೇಶ ಪಾಲಿಟಿಕ್ಸಾ? ದೇಶ ಇದೇ ದೇಶದಲ್ಲೇ ರಾಮ ಹುಟ್ಟಿದ್ದು, ಕೃಷ್ಣ ಹುಟ್ಟಿದ್ದು, ಜನನಿ ಜನ್ಮಭೂಮಿಶ್ಚ ಅಂತ ಕೃಷ್ಣ ರಾಮ ನಮಸ್ಕಾರ ಮಾಡಿದ್ದು. ಈ ದೇಶಕ್ಕಾಗಿ ಪ್ರಾಣ ಕೊಟ್ಟಂತವರು ಲಕ್ಷೋಪಲಕ್ಷ ಜನ. ಬರೀ ಗಾಂಧಿ ನೆಹರು ಅಲ್ಲ, ನೆಹರು ಏನು ಕೊಟ್ಟೇ ಇಲ್ಲ ಬಿಡಿ, ಬರೀ ಕಿತ್ಕೊಂಡು ಹೋಗಿದ್ದು. ಗಾಂಧಿ ಕೊಟ್ಟ ಏನಿಲ್ಲ, ಅವರೆಲ್ಲ ಢೋಂಗಿಗಳು. ಆರು ಆರೂವರೆ ಲಕ್ಷ ಜನ ಪ್ರಾಣ ಕೊಟ್ಟಿದ್ದಾರೆ, ಇನ್ನೂ ಜಾಸ್ತಿ ಕೊಟ್ಟಿದ್ದಾರೆ. ಅವರೆಲ್ಲರ ತ್ಯಾಗ ನಿರರ್ಥಕವಾಗಬಾರ್ದು. ನಾವೆಲ್ಲ ಜಾಗೃತರಾಗಿರೋಣ. ದೇಶಭಾವ, ಧರ್ಮಭಾವ. ನಿಮ್ಮ ಸತ್ಸಂಗದಲ್ಲಿ ಕೊನೆಯಲ್ಲಿ ಭಾರತ್ ಮಾತಾ ಕಿ ಜೈ ಹೇಳಿ. ಭಾರತ್ ಮಾತೆ ಯಾರು? ದುರ್ಗಾ ಪರಮೇಶ್ವರಿನೇ. ನೋಡಿದ್ರ ಚಿತ್ರ, ಸಿಂಹವಾಹಿನಿ ಇರ್ತಾಳವಳು. ಹಾಗಾಗಿ ಭಾರತ ಬೇರೆ ಅಲ್ಲ, ದೇಶ ಬೇರೆ ಅಲ್ಲ, ಗಂಗೆ ಬೇರೆ ಅಲ್ಲ, ನಮ್ಮ ಹೆತ್ತ ತಾಯಿ ಬೇರೆ ಅಲ್ಲ, ನಮ್ಮ ಕುಲದೇವತೆ ಬೇರೆ ಅಲ್ಲ. ಭೂಮಿ ಎಲ್ಲ ಕೂಡ ಜಗನ್ಮಾತೃ ಸ್ವರೂಪ. ಬರೀ ಪುರಾಣದಲ್ಲಿ ಹೇಳಿರೋದಲ್ಲ ಸರ್ವಸ್ವರೂಪೇ ಸರ್ವೇಶೇ ಅಂತ, ನಮ್ಮ ಜೀವನದಲ್ಲೂ ಅದು ಸಾಕ್ಷಾತ್ಕಾರವಾಗಬೇಕು. ಎಲ್ಲರೂ ನಮ್ಮವರೇ. ಜಾತಿ, ಕುಲ, ಭೇದ, ಮತ, ಪ್ರಾಂತ, ಭಾಷೆ, ಭಾವನೆ, ಆ ಸತ್ಸಂಗಕ್ಕಿನ್ನ ಈ ಸತ್ಸಂಗ ಎಲ್ಲರೂ ಮಾಡೋದು ಒಂದೇ ಪೂಜೆನೆ. ಹಾಗಾಗಿ ಆ ಎಲ್ಲ ಭೇದಗಳನ್ನು ಬಿಟ್ಟು ಎಲ್ಲರೂ ಸಂಘಟಿತರಾಗಿ ಒಗ್ಗಟ್ಟಾಗಿ ದೇಶ ಧರ್ಮಗಳನ್ನು ಉಳಿಸೋಣ, ಬೆಳೆಸೋಣ. ಆ ಎಲ್ಲೆಲ್ಲೋ ಇರೋ ನಿಮ್ಮ ಮಕ್ಕಳನ್ನ ಕರ್ಕೊಂಬನ್ನಿ ವಾಪಸ್ಸು, ಬಾರೋ ಭಾರತಕ್ಕೆ, ಬಾ ಭಾರತಕ್ಕೆ ಅಂತ ವಾಪಸ್ ಕರೀರಿ. ನೀವು ಹೇಳ್ತಾ ಇರಿ, ಯಾವತ್ತೋ ಒಂದಿನ.